ಚೆಟ್ಟಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಭೇಟಿ ನೀಡಿದರು. ಸಿಬ್ಬಂದಿ ಕೊರತೆ, ಭದ್ರತೆ ಕೊರತೆ, ಕಾಯಂ ವೈದ್ಯರ ಕೊರತೆ, ನೂತನ ಕಟ್ಟಡ ನಿರ್ಮಾಣ ಹೀಗೆ ಹತ್ತು ಹಲವು ಸಮಸ್ಯೆಗಳ ದೂರಿನ ಮೇರೆಗೆ ಭೇಟಿ ನೀಡಿದ ಶಾಸಕರು ವೈದ್ಯರಾದ ರಂಸನ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಇಂದೂಧರ್, ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರೊಂದಿಗೆ ಮಾತನಾಡಿ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡ್ರು.
ಆಮೇಲೆ ಆಮೇಲೆ ಈಗ ಹೆಂಗರು ಈ ಚೆಸ್ಕಾಮ್ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಒಂದು ಎಕ್ಸ್ಟ್ರಾ ಎಲೆಕ್ಟ್ರಿಫಿಕೇಶನ್ ಇಲ್ಲಿ ಪಾಯಿಂಟ್ ಕೊಡ್ತಾರೆ. ಹಾಂ, ಒಂದು ಹೊಸ ಲೈನು ಇಲ್ಲ ಬೇರೆ.
ಅದೇ
ಹಾಂ.
ಹೇಳಿ, ಇವ್ರು ಹೋಗ್ತಾ ಇದ್ದಾರೆ.
ತರ್ಟಿ ಫಸ್ಟ್ಗೆ ರೂರಲ್ ಸರ್ವಿಸ್ ಎಂಡ್ ಆಗುತ್ತೆ. Again you applied for continuation sir.
Continuation apply ಮಾಡಿದ್ದೀರಾ?
ಡಿ ಸಿಗೆ ಹೋಗಿದೆ sir file.
Four months want continue. ಆಯ್ತು, ನಾನು ಮಾಡ್ಸೋಣ.
ಡಿ ಸಿ ಆಗಿದೆ ಸರ್, ಟೂ ಡೇಸ್ ಆರ್ಡರ್ ಬರುತ್ತೆ.
ಆಯ್ತು, ಒಂದು ನಾಲ್ಕು ತಿಂಗಳು ಐದು ತಿಂಗಳಿಗೆ ಪ್ರೀತಿ ಜಾಸ್ತಿ ತೋರಿಸಿದ್ರೆ ಇರ್ತಾರೆ, ಗಲಾಟೆ ಮಾಡಿದ್ರೆ
ಗಲಾಟೆ ಇಲ್ಲ ಸರ್, ಅವರ
ಡಾಕ್ಟರ್ ಗಲಾಟೆ ಮಾಡೋರಲ್ಲ, ನಾವು ಗಲಾಟೆ ಮಾಡೋದು.
ಪಿ ಎಚ್ ಸಿ ಯಾರು?
ಒಬ್ಬರು ಎಷ್ಟು ಬರ್ತಾರಪ್ಪ ಪೇಷಂಟ್?
ಜಾಗದ ಸಮಸ್ಯೆ, ರೆಕಾರ್ಡ್ ಆಗದೆ ಇರೋದ್ರಿಂದ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆಗಿದೆ.
ಇದ್ಯಾವ್ದು?
ಲಾಸ್ಟ್ ಟೈಮ್ ಸ್ಯಾಂಕ್ಷನ್ ಆಗಿದೆ.
ಸರ್ಕಾರಿ ಪೈಸಲ್ಲಿ ಹಾಕ್ಬೋದಲ್ಲ? ರೆವಿನ್ಯೂ ಯಾರು ಇಲ್ಲ ಇವತ್ತು?
ಡಿಪಾರ್ಟ್ಮೆಂಟ್ ಅವರೇ.
ಎನ್ ಎಚ್
ಅವ್ರನ್ನ ಬಿಟ್ಟಿದ್ದಾರೆ ಕಾಣಲ್ಲ.
ಎನ್ ಎಚ್ ಎಂ ಇಂದ ಎರಡು ತಗೊಂಡಿದ್ದೀರಾ? ಯಾರು ಎನ್ ಎಚ್ ಎಂ ಇಂದ? ನೀವು ಇಬ್ರಾ ಎನ್ ಎಚ್ ಎಂ ಅವರು?
ಅವರು ಡೆಲಿವರಿಗೆ ಆಗಿದ್ದಾರೆ ಸರ್. ನಾನು ಮೀಟಿಂಗ್ ಮಾತಾಡಲ್ಲ. ಅವ್ರು ಡೆಲಿವರಿಗೆ ಹೋದ್ರೆ ಇನ್ನು ಇವ್ರೊಬ್ಬರೇ. ಅವತ್ತು ಮುಚ್ಚಾಗಿದ್ಗೆ ಅಷ್ಟು ಗಲಾಟೆ ಇತ್ತು, ಮತ್ತೆ ಅವರು ಇಬ್ರು ಹೋಯ್ತಾರೆ.
ಹೆಂಗ್ manage ಮಾಡ್ತಾರೆ?
ಈಗ ಅವ್ರು ಡೆಲಿವರಿ ಆದ್ರೆ ಇವ್ರಿಗೆ ಒಬ್ಬರೇ ಮ್ಯಾನೇಜ್ ಮಾಡಕ್ ಕಷ್ಟ ಆಗ್ತದೆ.
ಸರ್, ಅದೇ ಏನಾದ್ರು ಬೇರೆ ಕಡೆಯಿಂದ ಡೆಪ್ಟೇಷನ್ ಆಗ್ತೀವಿ ಸರ್, ಬಟ್ ಲಾಂಗ್ ರನ್ ಅಲ್ಲಿ ಆಕ್ಚುಲಿ we need.
ಅಲ್ಲ, ಸೇಫ್ಟಿ ಇಲ್ಲ. ನಮ್ಮ ಹಾಸ್ಪಿಟಲ್ಗೆ ಲೇಡೀಸ್ ಇರೋದು ಸೇಫ್ಟಿ ಇಲ್ಲ. ಅದೇ ಅದನ್ನೇ ಅದನ್ನೇ ಹೇಳ್ತಾ ಇರೋದು.
ಡೆಲಿವರಿ ಕೇಸೆಲ್ಲ ತುಂಬಾ ಕಷ್ಟ.
ಅಂದ್ರೆ ನೈಟ್ ಸರ್, ನಾವು ನಾವು ಅಂದ್ರೆ ಒಂದ್ಸಲ ಮಾಡಿ ಒಬ್ಬೊಬ್ರು ಬರ್ತಾರೆ ಸರ್, ಅವಾಗ ನಮ್ಗೆ ಸೇಫ್ಟಿ ಇರೋದಿಲ್ಲ ಸರ್.
ನೈಟ್
ಒಂದು ಪೊಲೀಸ್ ಒಂದು ಗೇಟ್ ಹಾಕ್ಸಕ್ಕೆ
ಒಂದು ಗೇಟ್ ಇಲ್ಲ ಮೇನ್ ಆಗಿ ನಮ್ಗೆ ಡೋರ್.
ಈ ಕಡೆ ಕತ್ತಲೆಗಡೆ ಅಲ್ಲಿಂದೆಲ್ಲ ಇಲ್ಲಿಗೆನೆ ಬರ್ತಾರೆ, ಗೊತ್ತಲ್ ಕಡೆ ಇಲ್ಲೇ.
ಅಲ್ಲ, ಈಗ ಹೊಸ ಬಿಲ್ಡಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಸೋದು ಇಲ್ಲಿ? ಜಾಗ
ಜಾಗ ಇದೆ ಸರ್.
ರೆಕಾರ್ಡ್ ಮಾಡಿಲ್ಲಲ್ಲ?
ರೆಕಾರ್ಡ್ ಮಾಡಿಲ್ಲ, ಡಿಪಾರ್ಟ್ಮೆಂಟ್ ಇಂದಾನೆ ಮಾಡ್ಬೇಕು ನಾನು.
ಇಲ್ಲ sir, proposal sir, proposal D C ಇಂದ ಲೆಟರ್ ಬಂದಿದೆ ಸರ್.
proposal
ಡಿ ಸಿ ಇಂದ ತಹಸೀಲ್ದಾರ್ಸ್ಗೆ ಇದನ್ನ ಇದರಲ್ಲಿ ಕ್ಯಾಂಪ್ ಮೋಡ್ ಅಲ್ಲಿ ಮಾಡ್ಕೊಡಿ ಅಂತ ನಾವು ಎಲ್ಲ ರೆಕಾರ್ಡ್ಸ್ನೆಲ್ಲ ಸಬ್ಮಿಟ್.
ನೀನ್ ನಾಳೆನೆ ಅಲ್ಲಿ ಹೋಗ್ಬಿಟ್ಟು ನಾನು ಫೋನ್ ಮಾಡ್ಬೇಕಪ್ಪ ತಹಸೀಲ್ದಾರ್ ಹತ್ರ, ಗೊತ್ತಾಯ್ತಾ?
Yes.
ಹೊಸ ಬಿಲ್ಡಿಂಗ್.
ಫಸ್ಟ್ ಸರ್ವೆ.